ಹಾಗೆ ಜಲವಳ್ಳಿ ಅವರಿಗೆ ನಮ್ಮ ಅಜ್ಜಿ ಹೇಳಿ ಕಳ್ಸಿದ್ರು. ಜಲವಳ್ಳಿಯವ್ರು ನಮ್ಮ ಮನೆಗೆ ಬಂದ್ರು. ನಮ್ಮ ಮೊಮ್ಮಗರೊಬ್ಬನ ಮೇಳ ಕರ್ಕೊಂಡು ಹೋಗಿ ಮಾರೆ ಅಂತ ಅವ್ರಿಗೆ ಹೇಳಿದ್ರು. ಆಯ್ತಂತೇಳಿ ನಾವು ಯಜಮಾನ್ರು ನೋಡ್ಲೂ ಇಲ್ಲ, ಮಾತಿಗೆ ಬರ್ಲೂ ಇಲ್ಲ.
ಇಲ್ಲ.
ಜಲವಳ್ಳಿಯವರು ಹೇಳಿದ್ದು ಜಲವಳ್ಳಿಯವರೇ ಕರ್ಕೊಂಡು ಹೋದ್ರು.
ಅವರೇ ಕರ್ಕೊಂಡು
ಅವರೇ. ಅವಾಗ ಯಾರು ಕೇಳ್ಬೇಕು, ಗೋಪಾಲಾಚಾರ್ಯ ಇದ್ದು ತೀರ್ಥ, ಅವ್ರ ಹತ್ರ ಹೋಗಿ ನಾವು ಕೇಳುದು.
ತೀರ್ಥನೆ.
ಅವರು ಚಂದ ಹೇಳ್ಕೊಡ್ತಿದ್ರು. ಗೋಪಾಲಾಚಾರ್ಯ ಹೇಳ್ಕೊಟ್ರು ಮತ್ತೆ ನೀವು ಪ್ರಸಂಗ ಪಟ್ಟಿ ನೋಡುದು ಬೇಡ, ವಾಸ್ತವ ಸ್ವಾಮಿ ಹೇಳ್ಕೊಟ್ರು ಪ್ರಸಂಗ ಪಟ್ಟಿ ನೋಡುದು.
ನಿಜವಾಗಿ ಭಾಗವತರ ಮುಖ್ಯ ಅಲ್ಲ ಸರ್?
ಭಾಗವತರೇ ಮೇನು. ಅತ್ತ ಕಾಳಿಂಗನಾವಡರ ನಂತರ ಭಾಗವತಿಯ ಅಧ್ಯಾಯ ಮುಗಿದೋಯ್ತು.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರೇ, ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಕುಂಬಾಶಿಯಲ್ಲಿ ಇರತಕ್ಕಂಥ ಜನಪ್ರಿಯ yakshagana ಕಲಾವಿದರು ಕೊಂಡದಕುಳಿ ರಾಮಚಂದ್ರ ಹೆಗ್ಡೆ ಅವರ ಮನೆಗೆ ಬಂದಿದ್ದೇವೆ. ಅವರ ಬಾಲ್ಯ ಜೀವನ ಮತ್ತು ಅವರ ಪ್ರಾರಂಭಿಕ ಅವರು ಮೇಳಗಳು, ಅಂದ್ರೆ ಅವರು ಸೇರಿದಂತ ಮೇಳಗಳ ಬಗ್ಗೆ ಬಹಳಷ್ಟು ತಿಳಿಸಿದೆವು ಕಳೆದ ಎರಡು ಎಪಿಸೋಡ್ಗಳಲ್ಲಿ. ಈ ಎಪಿಸೋಡ್ ಅಲ್ಲಿ ಅವರ ಸಾಲಿಗ್ರಾಮ ಮೇಳದ ಬಗ್ಗೆ ತಿಳಿಸ್ಲಿಕ್ಕಿದ್ದಾರೆ ಅವರು. ಅವರು ಸಾಲಿಗ್ರಾಮ ಮೇಳಕ್ಕೆ ಸೇರಿದ ಬಗ್ಗೆ, ಅದೇ ರೀತಿ ಸಾಲಿಗ್ರಾಮ ಮೇಳದಲ್ಲಿ ಅವರು ಹೇಗಿದ್ರು, ಯಾವ ರೀತಿಯ ಪಾತ್ರವನ್ನು ಮಾಡ್ತಿದ್ರು, ಆಗ ಯಾವ ಕಲಾವಿದರಿದ್ರು, ಮುಖ್ಯವಾಗಿ ಜಿ.ಆರ್. ಕಾಳಿಂಗನಾವಡರು ಇದ್ರು. 8 ವರ್ಷಗಳ ಕಾಲ ಅವ್ರ ಜೊತೆ ಅವರು ರಂಗಸ್ಥಳವನ್ನು ಹಂಚಿಕೊಂಡವರು, ಅವರ ಹಾಡಿಗೆ ಅವರು ನರ್ತಿಸಿದವರು. ಅಂತಹ ಕಲಾವಿದರನ್ನ ನಾವು ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಈ ಎಪಿಸೋಡಿಗೆ ಪ್ರೀತಿಯಿಂದ ಸ್ವಾಗತಿಸೋಣ. ಸರ್, ತಮಗೆ ಪ್ರೀತಿ ಸ್ವಾಗತ.
ನಮಸ್ಕಾರ
ಸರ್. ಬಹಳ ಖುಷಿ ಆಗ್ತದೆ ಸರ್, ತಾವು ಸಾಲಿಗ್ರಾಮ ಮೇಳಕ್ಕೆ ಸೇರಿದ್ರಿ.
ಹೌದು.
ಸಾಲಿಗ್ರಾಮ ಮೇಳದ ಅಮೃತೇಶಿಗೆ ಬಂದಿದ್ರಿ, ಆದ್ರೆ ಸ್ವಲ್ಪ ಈ ಕಡೆ ದಕ್ಷಿಣ ಕಡೆ ಬಂದ್ರಿ, ಮತ್ತೆ ಪುನಃ ಹೋದ್ರಿ. ಆಗ ಕಿರೀಟ ಎಲ್ಲ ಹೆಚ್ಚು ಕಡಿಮೆ ಆಗಿ ಹೋದ್ರಿ. ಆಮೇಲೆ ಬಂದ ದೊಡ್ಡ ಮೇಳಕ್ಕೆ ಹೋದ್ರಿ. ಅಮೃತೇಶಿ ದೊಡ್ಡ ಮೇಳವೇ, ಆಗ್ಲೂ ಮೇಳದ, ಈಗಲೂ ಕೂಡ ದೊಡ್ಡ ಮೇಳ, ಎಲ್ಲ ಮೇಳವು ಸಮಾನವೇ.
ದೊಡ್ಡ ಮೇಳ.
ಆದ್ರೆ ನೀವು ಇದು ಟೆಂಟ್ ಮೇಳದಲ್ಲಿ ಜನಪ್ರಿಯಗೊಂಡಂತ, ಬಹಳಷ್ಟು ಜನಪ್ರಿಯಗೊಂಡಂತ ಮೇಳ ಸಾಲಿಗ್ರಾಮ ಮೇಳ. ಅದಕ್ಕೆ ಮುಖ್ಯ ಕಾರಣ ಕಾಳಿಂಗ ನಾವಡ್ರು ಅಲ್ಲ ಸರ್? ಆ ಮೇಳಕ್ಕೆ ಬಂದ ಬಗ್ಗೆ, ಅದೇ ರೀತಿ ಆ ಮೇಳಕ್ಕೆ ನಿಮ್ಮನ್ನು ಸೇರಿಸಿದ್ದವರು ಯಾರು, ಅದೇ ರೀತಿ ನೀವು ಅಲ್ಲಿ ಪ್ರಾರಂಭಿಕವಾಗಿ ಮಾಡಿದಂತ ಪಾತ್ರಗಳ ಬಗ್ಗೆ ಒಂದೆರಡು ಮಾತು.
ನನಗೆ 3 ವರ್ಷ ಗುಂಡಬಾಳದಲ್ಲಿ ಇದ್ದಲ್ಲ, ಕೊನೆಗೆ ಟೆಂಟ್ ಮೇಳಕ್ಕೆ ಸೇರಬೇಕು ಅಂತ ಒಂದು ಯೋಚನೆ. ಆದ್ರೆ ಅಮೃತೇಶ್ವರಿ ಮೇಳಕ್ಕೆ ಹೋಗ್ಲಿಕ್ಕೆ ಮತ್ತೆ ನಾಚಿಕೆ, ನಾನು ಮಧ್ಯದಲ್ಲಿ ಓಡಿ ಬಂದವನು, ಮತ್ತೆ ಹೇಗೆ ಹೋಗುದು ಅಂತ ವಿಚಾರ ಮಾಡ್ತೀನಿ. ಕಡೆ ನಮ್ಮ ಅಜ್ಜಿಯನ ಹತ್ರ ಹೇಳಬೇಕು. ಅಜ್ಜ ನಮ್ಮ ಜಲವಳ್ಳಿ ವೆಂಕಟೇಶ್ವರ ಇದ್ದಾರೆ, ಅವರ ನಮ್ಮ ಕೊಂಡದ ಕುಳಿ ಮೇಳ ಅಂತ ಇತ್ತಂತೆ ಅವಾಗ. ಅದಕ್ಕೆ ಜಲವಳ್ಳಿಯವ್ರನ್ನ ಕರ್ಕೊಂಡು ಬಂದ್ ನಮ್ಮ ಅಜ್ಜಿನ. ಹಾಗಾಗಿ ಜಲವಳ್ಳಿ ಅವರಿಗೆ ನಮ್ಮ ಅಜ್ಜಿ ಹೇಳಿ ಕಳ್ಸಿದ್ರು. ಜಲವಳ್ಳಿಯವ್ರು ನಮ್ಮ ಮನೆಗೆ ಬಂದ್ರು. ನಮ್ಮ ಮೊಮ್ಮಗರೊಬ್ಬನ ಮೇಳ ಕರ್ಕೊಂಡು ಹೋಗಿ ಮಾರೆ ಅಂತ ಅವ್ರಿಗೆ ಹೇಳಿದ್ರು. ಆಯ್ತಂತೇಳಿ ನಾವು ಯಜಮಾನ್ರು ನೋಡ್ಲೂ ಇಲ್ಲ, ಮಾತಿಗೆ ಬರ್ಲೂ ಇಲ್ಲ. ಜಲವಳ್ಳಿಯವರು ಹೇಳಿದ್ದು ಜಲವಳ್ಳಿಯವರೇ ಕರ್ಕೊಂಡು ಹೋದ್ರು.
ಅವರೇ ಕರ್ಕೊಂಡು
ಅವರೇ.
ಕರ್ಕೊಂಡು ಹೋಗಿ ಮತ್ತೆ ಸೇರಿಸಿದ್ರು.
ಅಲ್ಲಿ ಸೇರಿಸಿ ಬಿಟ್ರು.
ಹೌದು, ಅವರಂದ್ರೆ ಜಲವಳ್ಳಿಯವರು ಮುಖ್ಯ ವೇಷಧಾರಿಗಳಿದ್ರು, ಹಾಗಾಗಿ ಅವ್ರ ಮಾತಿಗೆ ಬೆಲೆ ಇತ್ತು.
ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳಿದ್ರು ಸೋಮನಾಥ ಹೆಗಡೆಯವರು, ಆ ಸೋಮನಾಥ ಹೆಗಡೆಯವ್ರ ಕಾಲ ಅಲ್ಲ ಅಂತ ಹೇಳುದಿಲ್ಲ ಇದ್ರು.
ಹಾ ಹೌದು ಹೌದು. ಹ್ಮ್ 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 ಹ್ಮ್
ಒಪ್ಪಿ ಸೇರಿಸಿದ್ರು. ಕೊನೆಗೆ ಫಸ್ಟ್ ಒಡ್ಡೋಲ್ಗ ಮಾಡಿ ಆಮೇಲೆ ಹೌದೌದು, ಒಂದು ದಿವ್ಸಕ್ಕೊಂದು 5ರಿಂದ 6 ವೇಷ ಆಗ್ತಿದ್ರು ಕಾಳಿನವರು.
ಹ್ಮ್. ಒಡ್ಡರಿಗೆ ವೇಷ ಮಾಡಿದ್ರು ಫಸ್ಟಿಗೆ. ಹ್ಮ್ ಹ್ಮ್. ಹೋ ಹೋ, ನಿಮ್ಮಿಂದ ಎಲ್ಲರಿಗೂ ಎಲ್ಲರಿಗೂ.
ಹೌದು, ಎಲ್ಲರಿಗೂ ಅದು ಕಲಿಯೋರಿಗೆ ಮಾಡತಕ್ಕದ್ದು 5ರಿಂದ 6 ವೇಷ.
ಓ, ಆರು ವೇಷ. ಹ್ಮ್ ಹ್ಮ್.
ಅದು ನಾನು ಎಲ್ಲ ಕಾಳಿನ ಹೌದು, ಅದು ಎಲ್ಲ ವೇಷವನ್ನು ಪ್ರೀತಿಯಿಂದ ಮಾಡ್ತಿದ್ದೆ.
ಆಗ ಕಾಳಿಂಗನವ್ರು ಇದ್ರು ನೀವು. ಹ್ಮ್ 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 ಹ್ಮ್.
ಮತ್ತೆ ಅಷ್ಟು ಮಾಡಿ ಆಟ ನೋಡ್ಲಿಕ್ಕೆ ಹೋಗುದು.
ಓ, ಅಲ್ಲಿ ಕೂತ್ಕೊ.
ಆಟ ನೋಡಿ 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 ನನಗೆ ಬುಡದಿನ ತುದಿಯವರೆಗೆ ಇಡೀ ಆಟ ಬರ್ತಿದ್ದ, ಬಾಯ್ಪಾಠ.
ಹ್ಮ್. ಓ, ಬಾಯ್ಪಾಠ. ಹ್ಮ್ ಹ್ಮ್ ಹ್ಮ್. ಆಗ ಯಾವ್ದೆಲ್ಲ ಪ್ರಸಂಗ ಇತ್ತು ನೀವು ನೀವು ಸೇರಿದ ವರ್ಷ?
ಅಷ್ಟು ಮತ್ ಪ್ರಸಂಗ ನೋಡುದಲ್ಲ. ನಾನು ಒಂದು ಸೇರಿದ ವರ್ಷ ರತಿರೇಖ,
ಹ್ಮ್. ರತಿರೇಖ. ಹಾ ಹಾ.
ಆಮೇಲೆ ಶೃಂಗಸಾರಂಗ,
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕಿಂತಲೂ ಮೊದಲಿದ್ದ ಚೆಲುವೆ ಚಿತ್ರಾವತಿ, ನಾಗಶ್ರೀ, ಶನಿಮಾತ್ಮೆ, ಇದೆಲ್ಲ ಆಗ್ತಾ ಇತ್ತು.
ಹ್ಮ್ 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 ಹ್ಮ್
ನನಗೆ ಕೆಲವು ಇಂತಹ ಹಳೆ ಪ್ರಸಂಗ ಬಂದಾಗ ನನಗೆ ಅದು ಗೊತ್ತಿಲ್ಲ ಆಗಿತ್ತಲ್ಲ, ಯಾವ್ದಾವ್ದೋ ಪಾತ್ರ ಹಾಕ್ತಾ ಇದ್ರು, 4-5 ಪಾತ್ರ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್. ಓ,
ಆವಾಗ ಯಾರು ಕೇಳಬೇಕು, ಗೋಪಾಲಾಚಾರ್ಯ ಇದ್ದು ತೀರ್ಥಹಳ್ಳಿ.
ಹಾ, ತೀರ್ಥಹಳ್ಳಿ. ಹ್ಮ್
ಗೋಪಾಲಾಚಾರ್ಯ ಅಂದ್ರೆ ಅವರು ಏಕಪಾಠಿ, ಅವ್ರಿಗೆ ಇಡೀ ಪ್ರಸಂಗ ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಬರ್ತದೆ. ಹ್ಮ್ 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 ಹ್ಮ್.
ಅವ್ರ ಹತ್ರ ಹೋಗಿ ನಾವು ಕೇಳುದು, ಅವರು ಚಂದ ಹೇಳ್ಕೊಡ್ತಿದ್ರು. ಗೋಪಾಲಾಚಾರ್ಯ ಹೇಳ್ಕೊಟ್ರು ಮತ್ತೆ ನೀವು ಪ್ರಸಂಗ ಪಟ್ಟಿ ನೋಡುದು ಬೇಡ, ವಾಸ್ತವ ಸ್ವಾಮಿ ಹೇಳ್ಕೊಟ್ರು ಪ್ರಸಂಗ ಪಟ್ಟಿ ನೋಡುದು ಬೇಡ, ಅದು ಕೆಲವರು ಹೇಳ್ಕೊಡೋದ್ ಮೇಲೆ ಇರ್ತದೆ.
ಓ. ಹ್ಮ್
ಆಗ ಅಷ್ಟು ಚಂದ ಆಗಿತ್ತು. ಅವ್ರ ಹತ್ರ ಹೋಗುದು, ಕೇಳುದು, ಅವ್ರು ಹೇಳ್ಕೊಡ್ತಿದ್ರು, ನಾವು ಮಾಡುದು.
ಹ್ಮ್ ಹ್ಮ್
ಅದು ಭಾಗವತರು ಗಮನಿಸ್ತಾ ಇದ್ರು ಅದನ್ನ.
ಹ್ಮ್ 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 ಹ್ಮ್
ಅವ್ರು ನಮ್ಮ ಹತ್ರ ಹೇಳುದಿಲ್ಲ, ಗಮನಿಸುದು. ಅದ್ರಗಿಂತ ಮೇಲೆ ಈಗ 2 ವರ್ಷ 3 ವರ್ಷ ಆಯ್ತು.
ಹ್ಮ್
ಮೂರನೇ ವರ್ಷ ಬಿದ್ಕಲ್ ಕಟ್ಟೆಯಲ್ಲಿ ಆಟ ಆದಾಗ ಬೆಳೆಯು ಕೃಷ್ಣಮೂರ್ತಿ ಶಿಥಿಲ ಮಾಡೋದಾಗಿತ್ತು.
ಹ್ಮ್ ಹ್ಮ್. ಹೋ ಹೋ.
ಅಂದ್ರೆ ಇಲ್ಲಿ ಶಿಥಿಲ ಮಾಡುವ ಯಾಜೆಯವರನ್ನು ಇಡಗುಂಜಿ ಮೇಳ ತಗೊಂಡೋಗಿ, ಅಲ್ಲಿದ್ದ ಬೆಳೆಯೂರನ್ನು ಇಲ್ಲಿ ತಗೊಂಡೋಗಿ.
ಹ್ಮ್. ಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್
ಬೆಳೆಯೂರು ಬಂದು 3 ವರ್ಷ ಆಗಿತ್ತು.
ಹ್ಮ್ ಹ್ಮ್
ನಾನು ಆ ದಿವಸ ಮೋಹನ್ ದಾಸ್ ಶೆಣೈಯವರು ಶ್ವೇತದತ್ತ ಅವರು ರಜೆಯಲ್ಲಿದ್ದರು.
ಹ್ಮ್ ಹ್ಮ್
ಆ ಪಾತ್ರವನ್ನು ನನಗೆ ಹಾಕಿದ್ರು.
ಹ್ಮ್ ಹ್ಮ್
ಅದನ್ನು ಮಾಡಿ ಒಂದು ಪ್ರವೇಶ ಮಾಡಿ ಒಳಗೆ ಬರೋದಕ್ಕೂ ಚೌಕಿಲಿ ಹೇಳಿದ್ರು, ಭಾಗವತ ಹೇಳಿದ್ದಾರೆ ಶಿಥಿಲ್ ಮಾಡ್ಬೇಕಂತೆ, ಬೆಳೆಯೂರು ಬರುವುದಿಲ್ಲ ಅಂತ.
ಹ್ಮ್. ಹೋ ಹೋ.
ಆ ದಿವಸ ವೇಷ, ಕಿರೀಟದ ವೇಷ ಕಳಚಿದೆ, ಮೇಕಪ್ ಅಳಚಿ ಹೊಸ ಮೇಕಪ್ ಮಾಡಿ ಕ್ಯಾರಿಗೆ ಮೇಲೆ ಕಟ್ಟು ಶಿಥಿಲ ಮಾಡಿದೆ.
ಹ್ಮ್ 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 ಹ್ಮ್.
ಅದು ಮೇಲೆ ಬಿದ್ದೋಯ್ತು.
ಹ್ಮ್. ಹೋ.
ಅದು ಮತ್ತೆ ಬೆಳೆಯೂರು ಬಂದ್ರು, ಮತ್ತೆ ಆ ಪಾತ್ರ ಅವ್ರಿಗೆ ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಇಲ್ಲ, ಅದಕ್ಕಿಂತ ಮೇಲೆ ದಿವಸ ಒಂದೇ ಪಾತ್ರ, ಕಡೆಗೆ ಒಂದೊಂದೇ ಪಾತ್ರ, ಒಂದೊಂದೇ ಪಾತ್ರ.
ಹ್ಮ್ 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 ಹ್ಮ್. ಹ್ಮ್. ಒಂದೊಂದೇ ಪಾತ್ರ. ಅಂದ್ರೆ ನೀವು ಶಿಥಿಲ ಮುಖ್ಯವಾಗಿ ನೀವು ಹೈಲೈಟ್ ಆದ ಪಾತ್ರ ಅದು ಶಿಥಿಲ.
ಹೌದು ಹೌದು ಹೌದು, ಶೀತಲ ಶೀತಲ ಶೀತಲ.
ಹೌದು.
ಅದು ಎಷ್ಟು 105 ಅದರಲ್ಲಿ ಸಾಮಗ್ರಿ ಬಂದ ಮೇಲೆ ಆ ಕೋರ್ಟ್ ಸೀನ್ ಮಾಡಿ ಬಹಳ ಚಂದ ಮಾಡ್ಬಿಟ್ರು, ಅದ್ಭುತ ಮಾಡ್ಬಿಟ್ರು.
ಹಾ. ಹ್ಮ್ ಹ್ಮ್. ಅಲ್ಲ,
ನೂರುಗಟ್ಟಲೆ ಇದು ಒಂದು ಪ್ರಸಂಗ, ಹೊಸ ಪ್ರಸಂಗ ಒಂದು ವರ್ಷದ ಮೇಲೆ ಮತ್ತೆ ನಡೆಯೋದು ಕಡಿಮೆ.
ಹೌದು
ನಾಗಶ್ರೀ ಈಗಲೂ ಜೀವಂತ.
ಹೌದು ಹೌದು.
ಅದೀಗ ಹಳೆ ಪ್ರಸಂಗ ಸಾಲಿ ಸೇರಿ ಹೋಯ್ತು.
ಹ್ಮ್ ಹ್ಮ್. ಆಗ ಯಾರು ಸರ್ ನಾಗೇಶ್ ಹೊಸಂಗಡಿ ರಾಜೇಶ್ ಶೆಟ್ರ?
ರಾಜೀವ್ ಶೆಟ್ಟರ್ ನಾಗಶ್ರೀ, ರಾಮನಗರ ಇದ್ರು, ಮುಖ್ಯ ಪ್ರಾಣಿಕೆ ಹಳ್ಳಾಡಿಯವರಿಲ್ಲ, ಮುಖ್ಯ ಪ್ರಾಣಿ ಕಿನ್ನಿಗೋಳಿಯವರು, ಜಲವಳ್ಳಿಯವರು, ಆರಾಟೆ ಸಾಮಗ್ರು ಬಂದು ಕಡೆಗೆ.
ದಾರಿಕೆ ರಾಮನಾಯರಿ ಹಳ್ಳಾಡಿ ಮುಖ್ಯ ಪ್ರಾಣ, ಮುಖ್ಯ ಪ್ರಾಣ ಸಾಮುಗರು. ಹಾ, ಮೊದ್ಲು ಯಾರು ಮಾಡ್ತಿದ್ರು ಅವ್ರ ಪಾತ್ರ? ಶುಭ್ರಾಂಗ.
ಮೊದಲೇ ಶುಭ್ರಾಂಗ ಬೇಗಾರ ಪದ್ಮನಾಭ ಅಂತಿದ್ರು, ಅವ್ರು ಮಾಡಿ ಹಾಗೆ ಒಳ್ಳೆ ದೊಡ್ಡ ಸೆಟ್ಟು.
ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್. ಸರ್ ನಿಮ್ಗ ಜಿತಿಲ ಅಂತ ಕೂಡ ನೀಲಗಗನ ಸಿಗ್ತದಲ್ಲ ಸರ್ ಹಾಡು?
ಗೋಪಾಲಾಚಾರ್ಯ. ಹೌದು ಹೌದು ಹೌದು.
ಹೌದು, ನೀಲಗಗನ. ಹಾಗೆ ಅಂದ್ರೆ
ಕಾಳಿಂಗನವ್ರ ಕಾಲವೇ ಒಂದು ಬೇರೆ.
ಅಲ್ವಾ?
ಅದು ಸೀನಿಯರ್ ಜೂನಿಯರ್ ಈಗೆಲ್ಲ ಉಂಟು, ಅದು ಈಗಲೂ ಉಂಟು, ಮೊದಲು ಇತ್ತು ಸೀನಿಯರ್ ಜೂನಿಯರ್ ಅಂತ.
ಹಾ. ಹ್ಮ್
ಕಾಳಿಂಗನಾಡದ ವಿಶೇಷತೆ ಏನು ಕೇಳಿದ್ರೆ, ಜೂನಿಯರ್ ಸೀನಿಯರ್ ಪ್ರಶ್ನೆ ಇಲ್ಲ, ಅರ್ಹತೆಗೆ ತಕ್ಕ ಆದ್ಯತೆ.
ಹ್ಮ್. ಓ ಓ
ಅಂದ್ರೆ ಅವ್ರಿಗೆ ಟೋಟಲಿ ಆಟ ಒಳ್ಳೇದಾಗ್ಬೇಕು.
ಹೌದು.
ಈಗ ಒಂದು ಪಾತ್ರ ನನಗಿಂತಲೂ ನೀವು ಚೆನ್ನಾಗಿ ಮಾಡ್ತೀರಿ ಅಂತಂದ್ರೆ, ಆಗ ನಾನು ಸೀನಿಯರ್ ಅಂತ ನೋಡುವುದೇ ಇಲ್ಲ, ಬಂದು ನಿಮ್ಗೆ ಯಾಕೆ ಮಾಡ್ತಾರೆ?
ಹ್ಮ್ ಹ್ಮ್. ಇಲ್ಲ. ಓ, ನಿಮ್ಗೆ ಸಿಕ್ತು ಸಿಕ್ತು.
ಯಾಕಂದ್ರೆ ಟೋಟಲಿ ಆಟ ಒಳ್ಳೇದಾಗ್ಬೇಕಲ್ಲ.
ಹೌದು ಹೌದು ಹೌದು.
ಆದ್ರೆ ಆ ರೀತಿ ಅದು ಅವರ ಒಬ್ಬರೇ ನಾನು ನೋಡಿದ್ದು, ಮತ್ತೆ ಯಾರನ್ನು ನಾನು ನೋಡ್ಲಿಲ್ಲ.
ಅಲ್ಲ. ಹೌದು.
ಯಾಕಂದ್ರೆ ಸೀನಿಯರಿಗೂ ಹಾಕಿದ್ರೆ ಅವ್ರಿಗೆ ಬೇಜಾರಾಗ್ತದೆ, ಸಹಜ ಅದು.
ಹ್ಮ್ ಹ್ಮ್. ಹೌದೌದು.
ಅವ್ರ ಹತ್ರ ವೈರ ಕಟ್ಕೊಳ್ಬೇಕಾಗುತ್ತೆ.
ಹ್ಮ್ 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 ಹ್ಮ್.
ಆದ್ರೆ ಇವರು ಮಾತ್ರ ಅದು ಯಾವ್ದಕ್ಕೂ ಹೆದರಲೇ
ಇಲ್ಲ ಸರ,
ಅದು ಯಜಮಾನ ಹತ್ರ ಹೇಳ್ಕೊಡುವಂಗಿಲ್ಲ.
ಇಲ್ಲಲ್ಲ, ಯಾರು ಹೇಳ್ರು ಇವ್ರದ್ದೇ ಹೈಕಮಾಂಡ್ ಇವ್ರೆ.
ಯಾರು ಯಾರ್ದು ನಡೀ ನಡೀ ಹೈಕಮಾಂಡ್ ಅವರೇ.
ಆತರ ಭಾಗವತರಲ್ಲ. ಭಾಗವತ್ ನಿಜವಾಗಿ ಭಾಗವತರೇ ಮುಖ್ಯ ಅಲ್ಲ ಸರ್?
ಭಾಗವತರೇ ಮೇನು.
ಹಾ.
ಅತ್ತ ಕಾಳಿಂಗನಾವಡರ ನಂತರ ಭಾಗವತಿಯ ಅಧ್ಯಾಯ ಮುಗಿದೋಯ್ತು.
ಹ್ಮ್. ಮುಗ್ದಾಯ್ತು ಸರ್.
ಯಾಕಂದ್ರೆ ಮುಮ್ಮೇಳವನ್ನು ಸಂಪೂರ್ಣ ಕಂಟ್ರೋಲ್ ಮಾಡುವ ಕೆಪಾಸಿಟಿ ಇರಬೇಕಾದವ ಭಾಗವತ.
ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ಅವನು ನಿರ್ದೇಶಕ.
ಹೌದು.
ಯಾಕಂದ್ರೆ ಒಬ್ಬ ಪ್ರಮುಖ ಕಲಾವಿದನೇ ಆಗಲಿ, ಅವ ಇದ್ದಷ್ಟು ಹೊತ್ತು ಆಳ್ಬಹುದು.
ಹ್ಮ್. ಹೌದು.
ಅವ ಒಳಗೆ ಬಂದ್ಮೇಲೆ ಮತ್ತೆ ಭಾಗವತನೇ.
ಹ್ಮ್ ಹ್ಮ್ ಹ್ಮ್.
ಎಲ್ಲವರೂ ಬರುವಾಗಲೂ ಇರೋದು ಭಾಗವತ ಒಬ್ಬನೇ.
ಹೌದು.
ಆದ್ರಿಂದ ಇಡೀ ಕಥಾಜ್ಞಾನ, ಆಮೇಲೆ ಪಾತ್ರಜ್ಞಾನ, ಲಯಜ್ಞಾನ, ಅರ್ಥಜ್ಞಾನ, ರಾಗಜ್ಞಾನ ಒಟ್ಟು ಇರಬೇಕಾದ್ರೆ ಭಾಗವತ.
ಹ್ಮ್. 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 ಹೌದು.
ಆದ್ರಿಂದ ಅದು ಪ್ರಥಮ ಸ್ಥಾನ.
ಹ್ಮ್ ಹ್ಮ್ ಹ್ಮ್.
ಅವರೇ ಆಟ. ಮತ್ತು ಒಬ್ಬ ಕಲಾವಿದ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆದೋಗ್ತಾ, ಒಬ್ಬ ಭಾಗವತ ಹೆಚ್ಚು ಕಡಿಮೆ ಆದ್ರೆ ಆಟ ಚೆನ್ನಾಗಾಗುತ್ತೆ.
ಹ್ಮ್. ಇಲ್ಲ,
ಭಾಗವತನೇ ಮೇನ್, ಅವನ ಹತ್ರ ಉಳಿದವರಲ್ಲ.
ಮೇನ್. ಹೌದು. ಮತ್ತೆ ನೀವು ಕಾಳಿಂಗನವರ ಬಗ್ಗೆ ಹೇಳುದಾರೆ, ಅವ್ರ ಬಗ್ಗೆ <laughs> ನೀವು 8 ಓದ್ತಿದ್ರಿ
ಕಾಳಿಂಗನಾಡು ಬಗ್ಗೆ ಅದು ಅದೇ ಅದು ಒಂದು ವಾರ ಹೇಳ್ಬೋದು, ಅಷ್ಟುಂಟು ಅಷ್ಟುಂಟು.
ಅಲ್ಲ ಸರ?
ಅವ್ರಿಗೆ ಪ್ರಸಂಗದ ಹಿಡಿತ ಹೇಗೆ ಕೇಳಿದ್ರೆ, ಒಂದು ಪ್ರಸಂಗ ಹೊಸ ಪ್ರಸಂಗ ಬಂದ್ರೆ 3 ದಿವಸ ನೋಡ್ತಾರೆ, 4ನೇ ದಿವಸದಿಂದ ಪ್ರಸಂಗ ಪಟ್ಟಿ ಬೇಡ.
ಹ್ಮ್. ಹ್ಮ್. ಹೋ.
ಮತ್ತೆ 10 ವರ್ಷದ ಮೇಲೆ ಆ ಪ್ರಸಂಗ ಆಡ್ಸ್ಲಿಕ್ಕೆ ಹೇಳಿ ಅವ್ರಿಗೆ ಪ್ರಸಂಗ ಪಟ್ಟಿ ಬೇಡ, ಅಷ್ಟು ಏಕಪಾಟಿ.
ಬೇಡ, ಬೈಯಾಟ ಇರ್ತದೆ.
ಮತ್ತೆ ಅಲ್ಲಿಯೇ ಪದ್ಯ ರಚನೆ ಮಾಡುವ ನಾನು ಕಂಡ ಏಕೈಕ ಭಾಗವತ ಅಂದ್ರೆ ಕಾಳಿಂಗ.
ಅಲ್ಲೇ ಅಲ್ಲೇ ಮಾಡ್ತಾರೆ.
ಅಲ್ಲೇ ಪದ್ಯ ರಚನೆ, ಅಲ್ಲೇ ಪದ್ಯ ರಚನೆ ಅವರೇ. ಮತ್ತೆ ಅರ್ಥಜ್ಞಾನ ಕೇಳಿದ್ರಪ್ಪ, ಒಂದು ಶಬ್ದ ತಪ್ಪಿದ್ರೆ ಅದನ್ನು ಕರೆದು ಹೇಳ್ತಿದ್ರು ಅವರು. ನೋಡಿ, ಆ ಶಬ್ದ ಹಾಗಲ್ಲ, ಇದು ಶಬ್ದ ಹೀಗೆ ಅಂತ ಕರೆದು ಹೇಳ್ತಿದ್ರು. ಒಂದ್ ಹಿಂಗ್ ರಂಗದಿಂದ ನಾವ್ ಇಲ್ಲಿಂದ ಆಚೆ ಬರುವಾಗ ಒಟ್ಟು ಸೀದಾ ನಡ್ಕೊಂಡು ಹೋಗುದಲ್ಲ, ಲಯದ ಮೇಲೆ ಹೋಗ್ಬೇಕಾಗ್ತದೆ. ಅದೊಂದ್ಸ ಒಬ್ಬವನ ಲಯದಲ್ಲಿ ಹೋಗ್ಲಿಲ್ಲ ಅಂತ ಅವ್ರು ಕರೆದು ಹೇಳ್ತಾರೆ. ಅವ್ರು ನನಗೆ ಹೇಳಿದ್ದಾರೆ, ಅದು ಒಟ್ಟು ಹೋಗುದಲ್ಲ, ಆ ಲಯಕ್ಕೆ ಸರಿಯಾಗಿ ಹೋಗ್ಬೇಕು.
ಹೇಳಿದ್ರಾ? ಹ್ಮ್ ಹ್ಮ್ ಹ್ಮ್
ಪ್ರತಿ ಒಂದನ್ನು ಗಮನಿಸೋದು.
ಸೂಕ್ಷ್ಮ.
ವೇಷ ವೇಷ ಒಟ್ರಾಶಿ ಮಾಡ್ಕೊ ಬಂದ್ರೆ ಕೇಳುವುದೇ ಇಲ್ಲ. ಅದು ಹಾಗಲ್ಲ ವೇಷ, ಅದು ಹೀಗೆ ಮಾಡತಕ್ಕದ್ದು.
ಹ್ಮ್ ಹ್ಮ್ ಹ್ಮ್
ಅಸಾಮಾನ್ಯ ಅದು.
ಅಲ್ವಾ?
ಅದು ಅವತಾರ, yakshagana ದ ಅವತಾರ.
ಹೌದು. ಮತ್ತೆ ನಿಮ್ಗೂ ಒಳ್ಳೊಳ್ಳೆ ಹಾಡುಗಳು ಸಿಕ್ಕಿದೆ ಆ ಸಮಯದಲ್ಲಿ.
ಒಳ್ಳೊಳ್ಳೆ ಹಾಡು.
ಅಲ್ಲ ಸರ್?
ಮತ್ ನನ್ನೆಲ್ಲ ಒಂದು ಒಡ್ಡೋಲಕ್ಕೆ ಬಂದು ನನ್ನನ್ನು ಮುಖ್ಯ ವೇಷಧಾರಿ ಮಾಡಿದ್ದೇ ಕಾಳಿಂಗ.
ನಾವಡ್ರು.
ಶಿಥಿಲ ಆಯ್ತು, ಮತ್ತೊಬ್ಬ ದೊಡ್ಡ ಕಲಾವಿದರು ಕೈ ಕೊಟ್ಟಾಗ ಕೌರವ ಆಯ್ತು.
ಕೌರವ.
ಆಮೇಲೆ ಬಿಡಿ ಪ್ರತಿ ಪಾತ್ರ ಭೀಷ್ಮ ಪರ್ವತ ಭೀಷ್ಮ ಆ ಕಾಲದಲ್ಲಿ ಸಾಲು ಒಂದೆರಡು ಪಾತ್ರವೇ ಅಲ್ಲ, ಅಷ್ಟು ಪಾತ್ರ ಮಾಡಿಸಿದ್ದವ್ರೆ ಅವ್ರು.
ಹ್ಮ್ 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 ಅಂದ್ರೆ ನಿಮ್ಮಲ್ಲಿ ಅವರು ನೋಡಿದ್ರು ಕಲೆ.
ಹೌದು.
ನೀವ್ ಹೇಳಿದಂಗೆ ದೊಡ್ಡವರು ಚಿಕ್ಕವ್ರು ನೋಡುದಿಲ್ಲ, ಕಲೆ ನೋಡ್ತಾರೆ.
ಕಲೆ ನೋಡಿ ಅದನ್ನ ಅದಕ್ಕೆ ಸರಿಯಾಗಿ ತಯಾರು ಮಾಡಿದ್ರು.
ಹ್ಮ್ ಹ್ಮ್
ಏಕದಮ್ ದೊಡ್ಡ ಪಾತ್ರ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊಂಡದಕುಳಿ ರಾಮೇಗೌಡರ ಮೊಮ್ಮಗ ಅಂತ ನೋಡ್ಲೇ ಇಲ್ಲ.
ಇಲ್ಲ. ಹ್ಮ್ ಹ್ಮ್
ಎಲ್ಲ ಬುಡದಿಂದ ಬರ್ಬೇಕಲ್ಲ.
ಹೌದು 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 ಹೌದು.
ಬುಡದಿಂದ ಬರ್ದೆ ಏಕದಮ್ ಮ್ಯಾಲ ಹೋದ್ರೆ ಎಂತ ಮಾಡ್ಲಿಕ್ಕೆ
ಹ್ಮ್ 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 ಮತ್ತದ್ ನಿಲ್ಲುದಿಲ್ಲ ಸ್ವಲ್ಪ ನೀವು ಇಷ್ಟು ವರ್ಷ ಬರ್ಲಿಕ್ಕೆ ಕಾರಣ ಇದೆ, ಒಂದೊಂದೇ ಹಂತದಲ್ಲಿ ಮೇಲೆ ಹತ್ತಿ ಬಂದ್ರಿ.
ನಿಲ್ಲುದಿಲ್ಲ. ಅದೇ ಕಾಳಿಂಗನವ್ರು ಅಲ್ಲ, ಅದು ಪ್ರಾತಸ್ಮರಣೀಯರು.
ಅಲ್ಲ ಸರ್? ಅಲ್ಲ, ಮತ್ತೆ ಅವರ ಕೊನೆ ಕ್ಷಣದಲ್ಲಿ ನೀವು ಅಲ್ಲ ಅವರ ಮೇಳದಲ್ಲಿ ಇದ್ರಲ್ಲ?
ಇದ್ದ.
ಹೇಗಿತ್ತು ಸರ್ ಲಾಸ್ಟ್ ಲಾಸ್ಟ್?
ಅವ್ರದ್ದು ಈ ಕೊನೆವರೆಗೂ ಅವ್ರದ್ದು ವರ್ಚಸ್ಸಾಗೆ ಅದೇ ತರ.
ಅದೇ ತರ ಇತ್ತು. ಹ್ಮ್ ಹ್ಮ್ ಹ್ಮ್
ಅದೊಂದು ಆಕ್ಸಿಡೆಂಟ್ ಒಂದು ಅಲ್ಲದೆ ಇದ್ರೆ ಈಗಲೂ ಇರ್ತಿದ್ರೆ yakshagana ಎಷ್ಟು ಅಪಸವ್ಯಗಳೆಲ್ಲ ನಿಂತು ಹೋಗ್ತಿತ್ತು ಅವ್ರಿದ್ರೆ.
ಹ್ಮ್ ಹ್ಮ್ ಈಗಿನ
ಈಗ ಹೌದು, ಅದಕ್ಕೆ ಮಾಡಿ ಅವಕಾಶನೇ ಇಲ್ಲ ಅವ್ರಿಗೆ.
ಅಂದ್ರೆ ಅವರು ನೀವ್ ಹೇಳಿದಂತೆ ಮುಮ್ಮೇಳವನ್ನ ಕಂಟ್ರೋಲ್
yakshagana ಕ್ಕೆ ದೊಡ್ಡ ನಷ್ಟ ಅವರು, ಬಹಳ ನಷ್ಟ.
ಹೌದು. ಅವರಂದ್ರೆ ಪಾರಂಪರಿಕ ಅದೇ ತರ ಎಲ್ಲ ಬರ್ತಿದ್ರಲ್ಲ
ಅವ್ರದ್ದು. ನೀವು ನೋಡಿ, yakshagana ಚೌಕಟ್ಟಿನೊಳಗೆ ಏನ್ ಮಾಡ್ಲಿಕ್ಕೆ ಕೊಟ್ಟಿಲ್ಲ, ಚೌಕಟ್ಟು ಬಿಟ್ಟು ಮಾಡ್ಲಿಕ್ಕಿಲ್ಲ.
ಇಲ್ಲ.
ಅವರು ಎಷ್ಟೋ ಹೊಸ ಹೊಸ ರೀತಿ ಆದ್ರೆ ಯಕ್ಷಗಾನಿಯೂ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಎಷ್ಟೋ ರಾಗಗಳನ್ನ ಹೊಸ ತಂದಿದ್ದಾರೆ.
ಹ್ಮ್ ಹ್ಮ್
ನಮಗೆ ಕೇಳಿದ್ರೆ yakshagana ಕೇಳಿದ್ರೆ ಅದು ಮುಖ್ಯ. ಆ ಶೈಲಿ.
ಹ್ಮ್ ಹ್ಮ್ ಹ್ಮ್
ಈಗ ಹಿಂದೂಸ್ತಾನಿ ಆಡಿದ್ರೆ ಹಿಂದೂಸ್ತಾನಿ ಹೇಗೆ ಶೈಲಿ ಗೊತ್ತಾಗುತ್ತೆ.
ಹೌದು.
ಕರ್ನಾಟಕ ಆಡಿದ್ರೆ ಶೈಲಿ ಗೊತ್ತಾಗುತ್ತೆ.
ಹ್ಮ್ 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 ಅದೇ ಹೌದು ಹೌದು.
ಹಾಗೆ ಅದನ್ನ ಅವ್ರು ಮಾಡಿದ್ದಾರೆ.
ಅಂದ್ರೆ yakshagana ನಮ್ಗೆ ಗೊತ್ತಾಗುದಿಲ್ಲ ಅದು.
ಯಾವ ರಾಗ ತಂದ್ರೆ ಅದು yakshagana ಇವಾಗ ಬರ್ಬೇಕಲ್ಲ,
ಫಿಲ್ಮ್ ರಾಗ ಅಂತ ಗೊತ್ತಾಗುದಿಲ್ಲ. ಆದ್ರೆ ಈಗಿಂದು ಸರ್, ಈಗಿಂದು ಅವ್ರು ಹಾಡಿದ ಕೂಡಲೇ ಗೊತ್ತಾಗ್ಬಿಡ್ತದೆ,
ಪ್ರತ್ಯೇಕ ಆಗ್ಬಿಡ್ತದೆ. ಆ ಪ್ರತ್ಯೇಕ ಆಗ್ಲಿಕ್ಕಿಲ್ಲ.
ಇದುವೇ ಭಾವ ಸ್ಪಂದನ.
ಇದುವೇ ಭಾವ ಸ್ಪಂದನ.